ಸ್ನೇಹಿತರೆ ನಮಸ್ಕಾರ, ನಾನು ravindrajoshi. ಹೆಸರಿಗೆ ಮಾತ್ರ ಇದು ಹಿಂದೂ ರಾಷ್ಟ್ರ, ಹಿಂದೂ ಬಹುಸಂಖ್ಯಾತರ ರಾಷ್ಟ್ರ. ಆದರೆ ಈ ದೇಶದಲ್ಲಿ ನೀವು ಎಲ್ಲಿಯೂ ರಾಮನ ಭಜನೆ ಮಾಡುವ ಹಾಗಿಲ್ಲ, ಎಲ್ಲಿಯೂ ಶೋಭಾಯಾತ್ರೆಗೆ ಹೋಗುವ ಹಾಗಿಲ್ಲ, ಎಲ್ಲಿಯೂ ಮೆರವಣಿಗೆ ತೆಗೆಯುವ ಹಾಗಿಲ್ಲ. ತೆಗೆದರೆ ಮೊದಲನೇದಾಗಿ Congress ನವ್ರು ಹೇಳ್ತಾರೆ ಇವರೆಲ್ಲ B J P R S S ಅಂತಾರೆ, ಇವರೆಲ್ಲ ಬಿ ಜೆ ಪಿ ಕಣ್ರಿ ಅಂತಾರೆ. ಇನ್ನು ಎಡಚಾರೆಲ್ಲ ಹೇಳ್ತಾರೆ ಇವರೆಲ್ಲ ಕೋಮುವಾದಿಗಳು ಅಂತಾರೆ. ನೀವು ಕೇವಲ Ayodhya ಗೆ ಹೋಗ್ತೀನಿ ಅಂತೇಳಿ ನೀವು ಪಕ್ಷಾತೀತವಾಗಿ ನೀವು ಕೇವಲ ರಾಮನ ದರ್ಶನಕ್ಕೆ ಮಾಡಲಿಕ್ಕೆ ಹೋದರೂ ಕೂಡ ನಿಮಗೆ ಬಿ ಜೆ ಪಿಯ ಹಣೆಪಟ್ಟಿಯನ್ನು ಕಟ್ತಾರೆ. ಅಂಥದ್ದೊಂದು ದುರಂತಮಯ ಸ್ಥಿತಿಯಲ್ಲಿ ಇವತ್ತು ನಾವು ಇರುವಂಥದ್ದು. ಯಾಕಿಷ್ಟೆಲ್ಲ ಪೀಠಿಕೆ ಹಾಕಿದೆ ಯಾಕೆ ಇಷ್ಟೆಲ್ಲ ಪೀಠಿಕೆ ಹಾಕಿದೆ ಅಂದರೆ ಮೊನ್ನೆ ಗುರುವಾರ ನಡೆದಂಥ ಘಟನೆಯನ್ನು ತಮ್ಮೆದುರಿಗೆ ಹೇಳಲೇಬೇಕು. Mysuru Ayodhya ಧಾಮ್ ಅಂತ ಒಂದು ಟ್ರೇನು ಹನ್ನೊಂದು ದಿವಸದಿಂದ ಹೋಗ್ತಾ ಇದೆ. ಇದರಲ್ಲಿ ಒಂದು ಸಾವಿರದ ಐದುನೂರು ಜನ ರಾಮ ಭಕ್ತರು Ramlalla ನ ದರ್ಶನಕ್ಕೆ ಹೊರಟಿದ್ದಾರೆ. ಹೋಗ್ತಾ ಇರೋದು ರಾಮ ಭಕ್ತರು ರಾಮನ ಸೇವೆ ಮಾಡಲಾರ್ದೆ, ರಾಮನಾಮ ಜಪಿಸದೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಅವ್ರೆಲ್ಲ ಜೈ ಶ್ರೀರಾಮ್ ಅಂತಾರೆ, ರಾಮ ಭಜನೆಯನ್ನು ಮಾಡ್ತಾ ಇರ್ತಾರೆ. ಟ್ರೈನ್ನಲ್ಲಿದ್ದಂಥ ಒಂದು ನಾಲ್ಕು ಜನರಿಗೆ ಇದು ಸಹನೆ ಆಗುವುದಿಲ್ಲ. ಇವ್ರು ನಾಲ್ಕು ಜನ ಶಾಂತಿ ಬಾಂಧವರು ಅಂತ ಪ್ರತ್ಯೇಕವಾಗಿ ನಿಮಗೆ ಹೇಳಬೇಕಾಗಿಲ್ಲ. ಯಾವಾಗ ಈ ರೀತಿ ಇವರು ಭಜನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೋ ಅವ್ರು ಅಂತಾರೆ, ನೀವು ಈ ರೀತಿ ಭಜನೆ ಮಾಡಿದರೆ, ಜೈ ಶ್ರೀರಾಮ್ ಅಂತ ಕೂಗಿದ್ರೆ ಇಡೀ ಟ್ರೈನಿಗೆ ಬೆಂಕಿ ಹಚ್ಚಿಬಿಡ್ತೀವಿ ಅಂತ ಧಮಕಿ ಕೊಡ್ತಾರೆ. ಆವಾಗ ಅಲ್ಲಿದ್ದವ್ರಿಗೆ ಇದ್ದಕ್ಕಿದ್ದ ಹಾಗೆ ಏನಪ್ಪ ಇದು ಪರಿಸ್ಥಿತಿ ಅಂತ ಒಂದಷ್ಟು ಜನ ಆತಂಕಗೊಳ್ತಾರೆ, ಒಂದಷ್ಟು ಜನ ಗಾಬರಿ ಆಗ್ತಾರೆ, ಮತ್ತೊಂದು ಜನ ಒಂದಷ್ಟು ಜನ ಕ್ರುದ್ಧರಾಗ್ತಾರೆ. ಆದರೂ ಕೂಡ ಸಮಾಧಾನ ಮಾಡಿ ಮತ್ತೆ ರಾಮ ಭಜನೆಯನ್ನು ಮುಂದುವರಿಸಲಾಗತ್ತೆ. ಟ್ರೈನ್ ಹೋಗ್ತಾ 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 ಗದಗ ದಾಟತ್ತೆ, ಹೊಸಪೇಟೆ ಹತ್ತತ್ರ ಬರ್ತಾ ಇರಂಗೆ ಇವರ ಗಲಾಟೆ ನಾಲ್ಕು ಜನರದು ಮಿತಿ ಮೀರಿ ಬಿಡುತ್ತೆ. ಅವರು ಟ್ರೈನ್ನ ಚೈನ್ ಎಳಿಲಿಕ್ಕೆ ಶುರು ಮಾಡ್ತಾರೆ, ಗಾಡಿ ನಿಲ್ಲಿಸಿ ಅಂತ. ಗಾಡಿ ನಿಲ್ಲಿಸಿ ಇವ್ರನ್ನೆಲ್ಲ ರಾಮ್ ಭಕ್ತರನ್ನ ಕೆಳಗಿಳಿಸ್ಬೇಕು ಅಂತ ಇವ್ರ ಹಠ. ನೋಡಿ ಹೇಗಿದೆ, ಅವರಿರೋದು ನಾಲ್ಕೇ ಜನ ಶಾಂತಿ ಬಾಂಧವರು, ಇವರು ಸಾವಿರದ ಐದುನೂರು ಜನ. ಆ ನಾಲ್ಕು ಜನರ ಉದ್ದಟತನವನ್ನು ನೋಡಿ, ಅವರ ಧೈರ್ಯವನ್ನು ನೋಡಿ, ಅವರ ಹುಂಬತನವನ್ನು ನೋಡಿ ಅವರು ನಮ್ಮನ್ನೆಲ್ಲ ಕೆಳಗಿಳಿಸ್ಬೇಕು ರಾಮ್ ಭಕ್ತರನ್ನ ಅಂತ ಅವ್ರ ಗಲಾಟೆ. ಇಲ್ಲದೆ ಹೋದರೆ ಟ್ರೈನಿಗೆ ಬೆಂಕಿ ಹಚ್ತೀವಿ ಅಂತಾರೆ. ನನಗೆ ತಕ್ಷಣ ನೆನಪಾಗಿದ್ದೇನು ಗೊತ್ತಾ, ಗೋಧ್ರಾದಲ್ಲಿ ಆದಂಥ ಹತ್ಯಾಕಾಂಡ, ಟ್ರೈನಿಗೆ ಬೆಂಕಿ ಹಚ್ಚಿದ್ರಲ್ಲ ಆ ಘಟನೆ ನೆನಪಾಗತ್ತೆ. ಅಲ್ಲಿ ಕೂಡ ಇದೇ ರೀತಿ ರಾಮ ಭಕ್ತರೇ ಹೋಗಿದ್ದು, ಅಲ್ಲಿ ಕೂಡ ಕೂಡ ಕರಸೇವಕರೇ ಇದ್ದದ್ದು. ಕ ಇವ್ರು ನೋಡಿದ ತಕ್ಷಣ ನಮ್ಮ ಹಿಂದೂ ಧರ್ಮೀಯರ ಯಾವುದೇ ಚಟುವಟಿಕೆಯನ್ನು ನೋಡಿದರೆ, ಮೆರವಣಿಗೆ ಆಗಿರಲಿ, ಶೋಭಾಯಾತ್ರೆ ಆಗಿರಲಿ, ದಿವ್ಯ ಯಾತ್ರೆ ಆಗಿರಲಿ, ಪುಣ್ಯಕ್ಷೇತ್ರ ದರ್ಶನ ಆಗಿರಲಿ, ಏನೇ ಆದರೂ ಅವ್ರಿಗೆ ಸಹಿಸ್ಲಿಕ್ಕಾಗೋದಿಲ್ಲ. ಆ ರೀತಿ ಮನಸ್ಥಿತಿಗೆ ತಂದಿಟ್ಟವ್ರು ಯಾರು? ನಮ್ಮ ರಾಜಕಾರಣಿಗಳು. ನಮ್ಮ ವಿರ ನಮ್ಮ ವಿರುದ್ಧ ಅವ್ರನ್ನ ಎತ್ತಿ ಕಟ್ಟಿ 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 ಅವ್ರು ನಮ್ಮನ್ನು ಕಂಡ್ರೆ ಆಗಲಾರ್ದಂಗೆ ಮಾಡಿದವರೇ ರಾಜಕಾರಣಿಗಳು. ಅವ್ರು ಎತ್ತಿ ಎಷ್ಟು ಎದ್ದು ಕೂತಿದ್ದಾರೆ ಅಂದರೆ, ನಾಲ್ಕು ಜನ ಇದ್ರು ಕೂಡ ಹದಿನೈದು ನೂರು ಜನರ ಮೇಲೆ ದಬ್ಬಾವಣೆಯನ್ನು ನಡೆಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ದೌರ್ಜನ್ಯ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತು ಹಿಂಸೆ ಮಾಡಲಿಕ್ಕೂ ಸಿದ್ಧರಾಗ್ಬಿಡ್ತಾರೆ, ಬೆಂಕಿ ಹಚ್ಚಲಿಕ್ಕೆ ತಯಾರಾಗ್ತಾರೆ, ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ತಯಾರಾಗ್ತಾರೆ.
ಇದ್ದಕ್ಕಿದ್ದ ಹಾಗೆ ಅರ್ಧ ಗಂಟೆ ನಿರಂತರವಾಗಿ ಅವರು ಚೈನ್ ಎಳೆಯೋದು ನೋಡಿ ಗಾಡಿ ನಿಲ್ಲತ್ತೆ. ಅಷ್ಟೊತ್ತಿಗೆ ವಿಜಯನಗರದ ಜಿಲ್ಲೆಯ ಹೊಸಪೇಟೆ ಬರುತ್ತೆ. ಬಂದ ತಕ್ಷಣ ಪೊಲೀಸರು ಹತ್ತಾರೆ, ಏನು ನಡೀತಾ ಇದೆ ನೋಡಿದ್ರೆ ಘಟನೆ ಇದು. ಅಷ್ಟೊತ್ತಿಗೆ ಯಾರು ಬೆಂಕಿ ಹಚ್ಚಿ ಹಚ್ತೀನಿ ಅಂದಲ್ಲ ಓಡೋಗ್ಬಿಡ್ತಾನೆ. ಇನ್ನಿಬ್ಬರು ಇನ್ನೂ ಎಲ್ಲೇ ಎಕ್ಸ್ಕೇಪ್ ಆಗ್ಬಿಡ್ತಾರೆ. ಒಬ್ಬ ಸಿಕ್ಕಾಕೋತಾನೆ. ಸಿಕ್ಕಾಕೊಂಡು ಆತನನ್ನು ಬಂಧಿಸಲಾಗತ್ತೆ. ಬಂಧಿಸಿದ ಮೇಲೆ ಮತ್ತೆ ಟ್ರೈನು ಹೊರಡತ್ತೆ. ಘಟನೆ ನೋಡ್ಲಿಕ್ಕೆ ತುಂಬ ಚಿಕ್ಕದಾಗಿದೆ ಅಂತ ನಿಮ್ಗೆ ಅನಿಸ್ಬೋದು, ಏನೋ ದೊಡ್ಡ ವಿಷಯ ಅಲ್ಲ, ಒಂದಷ್ಟು ಜನರ ಮಧ್ಯೆ ನಡೆದಂಥ ಗಲಾಟೆ ಅಂತ ನಿಮ್ಗೆ ಅನಿಸ್ಬೋದು. ಇದು ಸಾಂಕೇತಿಕವಾಗಿ ಈ ದೇಶದಲ್ಲಿ ಬಹುಸಂಖ್ಯಾತ ಹಿಂದೂಗಳ ಮೇಲೆ ನಡೀತಾ ಇರುವಂಥ ಅಲ್ಪಸಂಖ್ಯಾತರ ಆಕ್ರಮಣ ಅಂತ ನಿಮ್ಗೆ ಅನ್ಸತ್ತಾ ಅನ್ಸಲ್ವಾ? ದಯವಿಟ್ಟು ನನಗೆ ಹೇಳಿ. ನೀವು ಗಮನಿಸ್ತಾ ಇರಬಹುದು, ಎಲ್ಲೆಲ್ಲಿ ಶೋಭಾಯಾತ್ರೆ ಹೋಗಿದೆ ಅಲ್ಲೆಲ್ಲ ಕಲ್ಲು ತೂರಾಟ ಆಗಿದೆ. ಮೊನ್ನೆ ಮುಂಬೈ ಘಟನೆಯನ್ನು ನಿಮ್ಮೆದುರಿಗೆ ಹೇಳಿದ್ದೆ. ಮುಂಬೈನಲ್ಲಿ ರಾಮ ಮಂದಿರದ ಉದ್ಘಾಟನೆ ಹಿಂದಿನ ದಿವಸ ಮೆರವಣಿಗೆ ತೆಗೆದುಕೊಂಡು ಹೋಗ್ತಾರೆ ಅಲ್ಲಿ ಯುವಕರು ಮುಂಬೈನಲ್ಲಿ. ಇದ್ದಕ್ಕಿದ್ದ ಹಾಗೆ ಕಲ್ಲು ತೂರಾಟ ಶುರು ಆಗುತ್ತೆ. ಈ ಮೆರವಣಿಗೆಗೂ ಯಾರೋ ಕಲ್ಲು ತೂರ ಏನು ಸಂಬಂಧ? ಯಾಕೆ ಕಲ್ಲು ತೂರಬೇಕು? ಏನಾದರೂ ಲಾ ಆ್ಯಂಡ್ ಆರ್ಡರ್ ಹಾಳಾಗಿದ್ರೆ ಅಥವಾ ರಸ್ತೆ ಬಂದ್ ಮಾಡಿ ಏನಾದರೂ ಇವರು ಶೋಭಾಯಾತ್ರೆ ಮಾಡ್ತಾ ಇದ್ರೆ ಒಪ್ಕೊಳ್ಳೋಣ. ಇವ್ರ ಪಾಡಿಗೆ ಇವ್ರು ಶೋಭಾಯಾತ್ರೆ ಮಾಡ್ತಾ ಇದ್ದಾರೆ, ಒಳಗಡೆಯಿಂದ ಇದ್ದಕ್ಕಿದ್ದ ಹಾಗೆ ಮೇಲ್ಗಡೆ ಮಾಳಿಗೆ ಮೇಲಿಂದ ಕಲ್ಲು ತೂರಾಟ ನಡೆಯುತ್ತೆ. ನಾವು ಯಾವತ್ತಾದರೂ ಇವರು ನಮಾಜ್ ಮಾಡುವಾಗ ಹೋಗಿ ಅಡ್ಡಿಪಡಿಸಿದಂಥ ಒಂದೇ ಒಂದು ಘಟನೆಯನ್ನು ನಂಗೆ ತೋರಿಸಿ. ರಸ್ತೆ ಮೇಲೆ ನಮಾಜ್ ಮಾಡ್ತಾರೆ, ಮೈದಾನಗಳಲ್ಲಿ ನಮಾಜ್ ಮಾಡ್ತಾರೆ, ಟ್ರೇನ್ ಒಳಗಡೆ ನಮಾಜ್ ಮಾಡೋದನ್ನ ಕಣ್ಣಾರೆ ಒಂದಲ್ಲ ಹತ್ತಾರು ಬಾರಿ ನೋಡಿದ್ದೇನೆ. ಇದ್ದವರೆಲ್ಲ ಸಹಕರಿಸ್ತಾರೆ, ಏನೋ ಅವ್ರು ಅಲ್ಲಾನವರು ಪೂಜೆ ಇದು ಮಾಡ್ತಾ ಇದ್ದಾರೆ, ನಮಾಜ್ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಇದ್ದವರು ಕೂಡ ಸುಮ್ಮನಾಗ್ತಾರೆ. ಯಾರು ಏನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನಾವು ಶಾಂತಿ ಪ್ರಿಯರು, ನಾವು ಶಾಂತಿ ಪ್ರಿಯರು, ಅವರು ಅಶಾಂತಿ ಬಾಂಧವರು. ಇದು ನಮಗೂ ಅವ್ರಿಗೂ ಇರುವಂಥ ವ್ಯತ್ಯಾಸ. ಆಫೀಸುಗಳಲ್ಲಿ, ಸ್ಕೂಲುಗಳಲ್ಲಿ, ಕಂಡ ಕಂಡಲ್ಲಿ ಅವರು ಪ್ರಾರ್ಥನೆ ಮಾಡ್ತಾರೆ, ಯಾರೂ ಪ್ರಶ್ನೆ ಮಾಡೋದಿಲ್ಲ. ಹೆಸರು ಟ್ರೈನ್ ಹೆಸರೇ ಮೈಸೂರು ಅಯೋಧ್ಯ ಧಾಮ್ ಅಂತ, Ayodhyaಗಾಗಿಯೇ ಬಿಡಲಾರ್ದಂಥ ಟ್ರೈನು. ಆ ಟ್ರೈನಲ್ಲಿ ರಾಮನ ಭಜನೆ ಮಾಡಿದರೆ, ರಾಮನ ಸ್ತುತಿ ಮಾಡಿದರೆ, ಜೈ ಶ್ರೀರಾಮ್ ಅಂದರೆ ಇವರಿಗೆ ಸಹಿಸ್ಲಿಕ್ಕಾಗೋದಿಲ್ಲ. ಇದಕ್ಕೆ ಕಾರಣೀಭೂತರು ಯಾರು? ಈ ದೇಶದಲ್ಲಿರುವಂಥ ರಾಜಕಾರಣಿಗಳು ಮತ್ತು ಈ ದೇಶದಲ್ಲಿ ಎದ್ದು ಕುಳಿತಿರುವಂಥ ಅಲ್ಪಸಂಖ್ಯಾತರ ಹೆಸರನ್ನ ಈ ಶಾಂತಿ ಬಾಂಧವರು. ಇವರಿಬ್ಬರ ಸಮಸ್ಯೆಯಿಂದಾಗಿ ಇವತ್ತು ಹಿಂದೂಗಳಿಗೆ ಈ ಸ್ಥಿತಿ ಬಂದು ಕೂತಿದೆ. ಏನಾಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.